Hi guys, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತು ಈವ್ನಿಂಗ್ ನಾನು ಈವ್ನಿಂಗು ದೀಪ ಹಚ್ಬಿಟ್ಟು ಆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗೈಸ್, ಇವತ್ತು ನಾನು ರಾಗಿ ಇಡ್ಲಿ ಮತ್ತು ಉದ್ದಿನ ವಡ ಮಾಡಿದ್ದೀನಿ. ಅದಕ್ಕೆ ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಅದನ್ನು ನಾನು ಯಾವ ರೀತಿ ಮಾಡಿದೆ ಅಂತ ನೀವು ಒಂದ್ಸರಿ ನೋಡಿ. ಯಾವಾಗಲೂ ರಾಗಿ ಮುದ್ದೆ ತಿಂದು ತಿಂದು ಬೋರ್ ಆಗಿತ್ತು ಅಂದರೆ ಈ ರೀತಿ ರಾಗಿ ಇಡ್ಲಿನ ಒಂದ್ಸರಿ ಟ್ರೈ ಮಾಡಿ. ರಾಗಿ ಇಡ್ಲಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಸೂಪರಾಗಿತ್ತು ರಾಗಿ ಇಡ್ಲಿ. ಹಾಗೆ ನಾನು ಉದ್ದಿನ ವಡ ಮಾಡೋದಕ್ಕೆ ಒಂದು ಟ್ರಿಕ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಉದ್ದಿನ ವಡ ಮಾಡೋಕ್ಕೆ ಬರಲ್ಲ, ಅದು ಶೇಪ್ ಬರಲ್ಲ ಅನ್ನೋರು ನಾನು ಇಲ್ಲಿ ಯೂಸ್ ಮಾಡಿರೋ ಅಂಥ ಟ್ರಿಕ್ಸ್ನ ನೀವು ಯೂಸ್ ಮಾಡಿದರೆ ಹೋಟೆಲಲ್ಲಿ ಯಾವ ರೀತಿ ಬರುತ್ತೆ ಅಲ್ವ ಉದ್ದಿನ ವಡ, ಅದೇ ರೀತಿ ನಾವು ಶೇಪಲ್ಲೇ ಮಾಡ್ಬೋದು. ಇವಾಗ ನೋಡಿ, ನಾನು ಉದ್ದಿನ ಬೇಳೆನ ಓವರ್ ನೈಟ್ ಇಲ್ಲ ಅಂದರೆ ಒಂದು 2-3 ಅವರ್ಸ್ ನೆನೆಸ್ಬಿಟ್ಟು ಇದನ್ನೇ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಬರೀ ಉದ್ದಿನ ಬೇಳೆ ಅಷ್ಟೇ ನಾನು ಹಿಟ್ಟನ್ನ ರುಬ್ಕೊಂಡಿದ್ದೀನಿ. ರುಬ್ಬಿರೋ ಅಂಥ ಉದ್ದಿನ ಬೇಳೆ ಹಿಟ್ಟಿಗೆ ಸಣ್ಣದಾಗಿ ಕಟ್ ಮಾಡಿರೋವಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿ ಕೊಬ್ಬರಿ ಇರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ಉದ್ದಿನ ಹಿಟ್ಟಿಗೆ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು, ಸೋಡಾ ಜಾಸ್ತಿ ಹಾಕೋಕೆ ಹೋಗಬೇಡಿ. ಕ್ರಿಸ್ಪಿಯಾಗಿ ಬೇಕು ಅಪ್ಪ ನಮಗೆ ಅನ್ನೋರು ಸ್ವಲ್ಪ ಸೋಡಾ ಹಾಕಿ. ಸೋಡಾ ಜಾಸ್ತಿ ಹಾಕಿದರೆ ಅದು ಎಣ್ಣೆನ ಜಾಸ್ತಿ ಹೀರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, ನಾನು ಉದ್ದಿನ ವಡ ಮಾಡೋದಕ್ಕೆ ಬ್ಯಾಟರ್ನ ರೆಡಿ ಮಾಡಿಬಿಟ್ಟು ಉದ್ದಿನ ಹಿಟ್ಟನ್ನ ಎಲ್ಲ ರೆಡಿ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ರಾಗಿ ಇಡ್ಲಿ ಮಾಡೋದಕ್ಕೆ ರಾಗಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಇಡ್ಲಿ ಮಾಡೋದಕ್ಕೆ ರಾಗಿ ಹಿಟ್ಟು ಮತ್ತು ಸೂಜಿ ರವೆ ಇರುತ್ತೆ ಅಲ್ವಾ, ಸೂಜಿ ರವೆ ಒಂದು ಬಟ್ಲು ಹಾಕ್ಕೋಬೇಕು. 2 ಬಟ್ಲು ರಾಗಿ ಹಿಟ್ಟಿಗೆ 1 ಬಟ್ಲು ಸೂಜಿ ರವೆ, ಇದು ಎರಡು ಹಾಕ್ಬಿಟ್ಟು 1 ಬಟ್ಲು ಮೊಸರನ್ನ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಸೋಡಾ ಹಾಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಈಗ ರಾಗಿ ಇಡ್ಲಿ ಮಾಡೋದಕ್ಕೆ ಬ್ಯಾಟರ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ರಾಗಿ ಇಡ್ಲಿಗೆ ಮತ್ತು ಇದಕ್ಕೆ ಏನಪ್ಪ ಉದ್ದಿನ ವಡಾಗೆ ಚಟ್ನಿ ಬೇಕಲ್ವ, ನಾನಿವತ್ತು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಕಾಯಿ ಚಟ್ನಿ ಮಾತ್ರ ಸೂಪರಾಗಿ ಬಂದಿತ್ತು ಟೇಸ್ಟು. ಗೈಸ್ ನೋಡಿ, ನಾನು ಹಸಿಮೆಣ್ಸಿಕಾಯಿ ಒಂದು 8ರಿಂದ 10 ಹಸಿಮೆಣ್ಸಿಕಾಯಿನ ಈ ಥರ ಹುರ್ಕೊಂಡಿದ್ದೀನಿ. 1 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಹುರ್ದ್ಬಿಟ್ಟು ಸಣ್ಣದಾಗಿ ಸ್ಲೈಸಸ್ ಆಗಿ ಕೊಬ್ಬರಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಶೇಂಗಾ ಸಹ ಹುರಿದ್ಬಿಟ್ಟು ಹಾಕಿದ್ದೀನಿ. ಬೆಳಗಡ್ಲಿ ಮತ್ತು ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು ಹಾಗೆ ಬೆಳ್ಳುಳ್ಳಿನೂ ಸಹ ಹಾಕ್ಕೊಳ್ಬೇಕು. ಇದಿಷ್ಟು ಹಾಕ್ಬಿಟ್ಟು ಲಾಸ್ಟಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾದಮೇಲೆ ರುಚಿಗೆ ಎಷ್ಟು ಬೇಕು ಟೇಸ್ಟ್ಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಇವಾಗ ನಾನು ಅದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಅದನ್ನು ಚಟ್ನಿ ನಾವು ಯಾವ ರೀತಿ ರುಬ್ತೀವಲ್ವ ಆ ರೀತಿ ಚಟ್ನಿ ರುಬ್ಕೊಂಬರ್ತಾ ಇದ್ದೀನಿ. ಇದು ಕಾಯಿ ಚಟ್ನಿ ಮಾತ್ರ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ಇದಕ್ಕೆ ಶೇಂಗಾ, ಬೆಳ್ಗಡ್ಲಿ ಎಲ್ಲನೂ ಹಾಕಿದ್ದೀನಿ. ಬರೀ ಕೊಬ್ಬರಿಯಿಂದನೂ ಸಹ ಮಾಡ್ತಾರೆ, ಬಟ್ ನಾನು ಇದಕ್ಕೆ ಶೇಂಗಾ ಕಡಲೆ ಯಾವಾಗಲೂ ಹಾಕೋದ್ರಿಂದ ಬೆಳಗಡ್ಲಿ ಶೇಂಗಾನು ಕೂಡ ಆ್ಯಡ್ ಮಾಡಿದ್ದೀನಿ. ಶೇಂಗಾ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಶೇಂಗಾ ಎರಡು ಹುರಿದ್ಬಿಟ್ಟು ಹಾಕಿದ್ದೀನಿ. ಇವಾಗ ಚಟ್ನಿ ಎಲ್ಲ ರೆಡಿ ಆಯಿತು ಅಲ್ವಾ. ಇವಾಗ ಅದನ್ನ ಒಂದು ಬಾಕ್ಸಿಗೆ ಹಾಕಿಬಿಟ್ಟು ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪನ್ನ ಹಾಕಿ ಅದನ್ನು ಒಗ್ಗರಣೆನ ಇದು ಚಟ್ನಿ ಹಾಕಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಚಟ್ನಿ ಕೂಡ ರೆಡಿ ಆಯಿತು. ಇವಾಗ ಇಡ್ಲಿ ಬ್ಯಾಟರ್ ಕೂಡ ರೆಡಿ ಆಗಿದೆ, ಚಟ್ನಿನೂ ರೆಡಿ ಆಯಿತು. ಹಾಗೆ ಉದ್ದಿನ ವಡ ಮಾಡೋದಕ್ಕೆ ನಾನು ಹಿಟ್ಟು ಏನೇನು ಹಾಕಬೇಕು ಎಲ್ಲ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಅದನ್ನು ರೆಡಿ ಇಟ್ಟಿದ್ದೀನಿ. ಇವಾಗ ಚಟ್ನಿನ ಒಂದು ಕಡೆ ಮುಚ್ಚಿಟ್ಬಿಡೋಣ. ಇವಾಗ ನಾವು ಇಡ್ಲಿ ಮಾಡೋದಕ್ಕೆ ಇಡ್ಲಿ ಪಾತ್ರೆನ ತೆಗ್ದಿದ್ದೀನಿ. ನಾನು ಆಲ್ರೆಡಿ ಎಲ್ಲ ತೊಳೆದ್ಬಿಟ್ಟು ಒರೆಸಿ ನೀಟಾಗಿ ಇಟ್ಟಿದ್ದೆ. ಸೊ ಹಾಗಾಗಿ ಇವಾಗ ಇಡ್ಲಿ ಪಾತ್ರೆ ತೆಗೆದ್ಬಿಟ್ಟು ಇವಾಗ ಇಡ್ಲಿ ಪಾತ್ರೆಗೆ ಗ್ಯಾಸ್ ಆನ್ ಮಾಡಿಕೊಂಡು ಇಡ್ಲಿ ಪಾತ್ರೆಗೆ ಒಂದು 2 ಗ್ಲಾಸ್ದಷ್ಟು ನೀರು ಹಾಕಿ ಅದನ್ನ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಏನಕ್ಕೆ ಅಂದರೆ ಅದು ನೀರು ಚೆನ್ನಾಗಿ ಕುದಿ ಬರಲಿ ಸ್ವಲ್ಪ. ಅದು ಇಡ್ಲಿ ಹವೆಯಲ್ಲೇ ಮಾಡೋದು ಅಲ್ವಾ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಇಡ್ಲಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ನಾವು ರಾಗಿ ಇಡ್ಲಿನೂ ಮಾಡೋದು. ಇವಾಗ ನೋಡಿ ಗೈಸ್, ನಾನು ಇವಾಗ ಒಂದು ಬೌಲಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಎಣ್ಣೆ ಏನಕ್ಕೆ ಅಂದರೆ ನಾನು ಇಡ್ಲಿ ಫಸ್ಟು ಅದಕ್ಕೆ ಹಿಟ್ಟನ್ನ ಹಾಕೋಕ್ಕಿಂತ ಮುಂಚೆ ನಾನು ಎಲ್ಲ ತಟ್ಟೆಗಳಿಗೂ, ಇಡ್ಲಿ ತಟ್ಟೆಗೆ ಎಲ್ಲ ತಟ್ಟೆಗೂ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಸವರ್ತಾ ಇದ್ದೀನಿ. ಎಣ್ಣೆ ಸವರ್ಬಿಟ್ಟು ಆಮೇಲೆ ನಾನು ಇಡ್ಲಿ ಹಾಕ್ತೀನಿ. ಏನಕ್ಕೆ ಅಂದರೆ ಅದು ಇಡ್ಲಿ ಎಲ್ಲ ಆದಮೇಲೆ ತೆಗಿತೀವಲ್ವ, ಅದು ತಟ್ಟೆಗೇನೆ ಹಿಡ್ಕೊಂಬಿಡುತ್ತೆ ಇಡ್ಲಿ. ಹಾಗಾಗಿ ಅದು ನೀಟಾಗಿ ಶೇಪ್ ಬರಲಿ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಎಣ್ಣೆ ಹಚ್ಚಿಬಿಟ್ಟು ರಾಗಿ ಇಡ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಯೂಶ್ವಲಿ ರವೆ ಇಡ್ಲಿ ಮಾಡಿದ್ರೂ ಈ ಥರ ಎಣ್ಣೆ ಹಚ್ಬಿಟ್ಟೆ ನಾನು ಹಾಕೋದು ತಟ್ಟೆಗೆ. ಮತ್ತು ಇನ್ನು ಕೆಲವರು ಇದನ್ನು ಹಾಕ್ತೀರಲ್ವ ನೀವು, ಪ್ಲಾಸ್ಟಿಕ್ ಕವರು ಮತ್ತು ಕಾಟನ್ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಮಾಡ್ತೀರಲ್ವ, ಆ ಥರ ನಾನು ಏನೂ ರೆಡಿ ಮಾಡ್ಕೊಂಡಿಲ್ಲ. ನಾನು ಸಡನ್ಲಿ ಪ್ಲ್ಯಾನ್ ಮಾಡಿಬಿಡ್ತೀನಿ ಇಡ್ಲಿ ಮಾಡಬೇಕು ಅಂತ. ಹಾಗಾಗಿ ಆ ಥರ ಏನು ನಾನು ಎತ್ತಿಟ್ಕೊಂಡಿರಲ್ಲ. ಸೊ ಹಂಗಾಗಿ ನಾನು ಡೈರೆಕ್ಟಾಗಿ ಇಡ್ಲಿ ಪಾತ್ರೆ, ಇಡ್ಲಿ ತಟ್ಟೆಗೆ ಇದು ನಾವೇನು ಅಡುಗೆ ಮಾಡ್ತೀವಲ್ವ, ಅದೇ ಎಣ್ಣೆನ ಹಚ್ಬಿಟ್ಟು ಇದಕ್ಕೆ ರಾಗಿ ಇಡ್ಲಿ ಮಾಡೋ ಅಂಥ ರಾಗಿ ಬ್ಯಾಟರ್ನ ಹಾಕ್ತಾಯಿದ್ದೀನಿ. ಗೈಸ್ ನೋಡಿ, ಇವಾಗ ನಾನು 5 ಇಡ್ಲಿ ತಟ್ಟೆಗಳಿದೆ, 6 ಇರುತ್ತೆ. ಕೆಳಗಡೆ ಇದು ಒಂದು ಬಿಟ್ಬಿಡ್ತೀನಿ, ಏನಕ್ಕೆ ಅಂದರೆ ನೀರೆಲ್ಲ ಹೋಗ್ಬಿಟ್ಟು ಅದು ಒಂದು ಸ್ವಲ್ಪ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಕೆಳಗಡೆದು ಒಂದು ಬಿಟ್ಟು 4-5 ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ ಹಿಟ್ಟನ್ನ. ಗೈಸ್, ರಾಗಿ ಇಡ್ಲಿನ ಮಾಡೋದು ತುಂಬಾ ಈಸಿ. ಇವಾಗ ಮುದ್ದೆ ತಿಂದು ತಿಂದು ಬೇಜಾರು ಅನಿಸಿರುತ್ತೆ ಅಲ್ವಾ, ಯಾವಾಗಲೂ ರಾಗಿ ಮುದ್ದೆ ತಿನ್ನೋಕ್ಕೆ ಬೋರ್ ಅನಿಸುತ್ತೆ. ಅದೇ ಆವಾಗ ಈ ರೀತಿ ನಾವು ರಾಗಿ ಇಡ್ಲಿನ ಮಾಡ್ಕೊಂಡು ತಿಂದರೆ, ಅದಕ್ಕಂತೂ ಕಾಯಿ ಚಟ್ನಿ ಮಾಡ್ಕೊಂಬಿಟ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು ರಾಗಿ ಇಡ್ಲಿ. ನಾವು ರಾಗಿ ಹಿಟ್ಟಲ್ಲಿ ರಾಗಿ ದೋಸೆ ಮಾಡ್ತೀವಿ, ರಾಗಿ ಮುದ್ದೆ ಮಾಡ್ತೀವಿ ಅಲ್ವಾ. ಈ ರೀತಿ ಒಂದು ಸಾರಿ ರಾಗಿ ದೋಸೆ, ರಾಗಿ ಇಡ್ಲಿ, ಮತ್ತು ಇದರಲ್ಲಿ ರಾಗಿ ಪಡ್ಡು ಕೂಡ ಮಾಡ್ತಾರೆ, ಮತ್ತು ರಾಗಿನಲ್ಲಿ ಬಜ್ಜಿ ಕೂಡ ಮಾಡ್ತಾರೆ. ಇನ್ನೊಂದೇನು ಅಂದರೆ, ನಾವು ರಾಗಿ ಹಿಟ್ಟನ್ನ ತಿಂದರೆ ಏನು ಪ್ರಾಬ್ಲಮ್ ಇಲ್ಲ. ರಾಗಿ ಹಿಟ್ಟು ನಮ್ಮ ಹೆಲ್ದಿಗೆ ತುಂಬಾ ಒಳ್ಳೆಯದು. ರಾಗಿ ಗಂಜಿ ಹೆಂಗೆ, ರಾಗಿ ಅಂಬಲಿ ಈ ಥರ ಎಲ್ಲ ಮಾಡ್ಕೊಂಡು ಕುಡಿತಾರಲ್ವ, ಆ ರೀತಿ ಎಲ್ಲ ಮಾಡಿಕೊಂಡು ಕುಡಿದು ಕುಡಿದು ಬೋರ್ ಆಗಿತ್ತು ಅಂದರೆ ಈ ರೀತಿ ಇಡ್ಲಿ ದೋಸೆ, ರಾಗಿ ಇಡ್ಲಿ, ರಾಗಿ ದೋಸೆ ನಾವು ಮನೇಲೇ ಮಾಡ್ಕೊಂಬಿಟ್ಟು ತಿನ್ಬೋದು. ಇವಾಗ ಇಡ್ಲಿ ಪಾತ್ರೆಗೆ 2 ಲೋಟ ನೀರು ಹಾಕಿದ್ವಿ ಅಲ್ವಾ, ಅದು ಚೆನ್ನಾಗಿ ಬಾಯ್ಲ್ ಆಗಿದೆ. ಈ ಥರ ಚೆನ್ನಾಗಿ ಬಾಯ್ಲ್ ಆಗಬೇಕಾದ್ರೆ ನಾವು ಆ ಇಡ್ಲಿ ತಟ್ಟೆಗೆ ಹಿಟ್ಟನ್ನ ಹಾಕ್ಬಿಟ್ಟು ಈ ರೀತಿ ಇಡಬೇಕು. ಅದು ಚೆನ್ನಾಗಿ ಬೇಯಲಿ. ಸ್ವಲ್ಪ ನಾನು ಲೋ ಫ್ಲೇಮಲ್ಲೇ, ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನು ಇವಾಗ ಇಟ್ಟಿದ್ದೀನಿ. ಇವಾಗ ಸೈಡಲ್ಲಿ ಹಾಗೆ ಇನ್ನೊಂದು ಗ್ಯಾಸ್ ಮೇಲೆ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಏನಕ್ಕೆ ಕಾಯಕ್ಕೆ ಇಟ್ಟಿದ್ದೀನಿ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಇವಾಗ ಉದ್ದಿನ ವಡ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಇಡ್ಲಿ ಆದ ತಕ್ಷಣ ಇಡ್ಲಿನೂ ಆಗುತ್ತೆ, ಹಾಗೆ ಅದ್ರ ಜೊತೆ ವಡಾನೂ ಆಗುತ್ತೆ. ಸೊ ಹಾಗಾಗಿ ಇವಾಗ ಇಲ್ಲಿ ನೋಡಿ, ಉದ್ದಿನ ವಡ ಮಾಡೋದಕ್ಕೆ ಉದ್ದಿನ ಹಿಟ್ಟಿಗೆ ಎಲ್ಲ ಹಾಕ್ಬಿಟ್ಟು ನಾನು ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ಎಲ್ಲ ಹಾಕಿ ಉಪ್ಪು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೂ ಒಂದು ಪಾತ್ರೆ ಆಗುವಷ್ಟು ಇಡ್ಲಿ ಹಿಟ್ಟಿದೆ. ಇದು ಚಟ್ನಿ, ಕೊಬ್ಬರಿ ಚಟ್ನಿ, ಕಾಯಿ ಚಟ್ನಿ ಎಲ್ಲ ರೆಡಿ ಇದೆ. ಇವಾಗ ಒಂದು ಸತಿ ಇಡ್ಲಿ ಆಗಿದೆ ಎಲ್ಲ ನೋಡಿಬಿಡೋಣ. ವಿಷಲ್ ಬರುತ್ತೆ ಇಡ್ಲಿ ಆದ ತಕ್ಷಣ. ಅದು ವಿಷಲ್ ಬಂದ ತಕ್ಷಣ ತೆಗೆದ್ಬಿಟ್ಟು ಇಡ್ಲಿ ತೆಗೆದ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ತೆಗಿತಾ ಇದ್ದೀನಿ. ಅದು ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ನೋಡಿದರೆ ಕೈಗೆ ಅಂಟಬಾರ್ದು ಇಡ್ಲಿ. ಅಂಟಿಲ್ಲ ಅಂದರೆ ಇದು ಚೆನ್ನಾಗಿ ಏನೋ ಬೆಂದಿದೆ ಇಡ್ಲಿ ಅಂತ. ಇವಾಗ ಇಡ್ಲಿ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ನೋಡಿದೆ, ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡ್ಬಿಟ್ಟು ಟೆಸ್ಟ್ ಮಾಡಿ ನೋಡಿದೆ, ಎಲ್ಲ ಚೆನ್ನಾಗೇ ಬೆಂದಿದೆ. ಗೈಸ್ ನೋಡಿ, ಇಲ್ಲಿ ರಾಗಿ ಇಡ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಲರ್ ನೋಡಿದ್ರೇ ಗೊತ್ತಾಗುತ್ತೆ ಇದು ರಾಗಿ ಇಡ್ಲಿ ಅಂತ ಎಲ್ರಿಗೂ. ರವಾ ಇಡ್ಲಿ ಥರನೇ ಬಂದಿತ್ತು ಇದೂ, ಟೇಸ್ಟ್ ಮಾತ್ರ ಚೆನ್ನಾಗೇ ಬಂದಿತ್ತು. ರಾಗಿ ಇಡ್ಲಿ ಹೆಂಗಪ್ಪ ಮಾಡ್ತಾರೆ, ಅದನ್ನ ಹೇಗೆ ತಿನ್ನೋದು ಅಂತ ಅನ್ಕೋಬೇಡಿ. ಇದು ಒಂದ್ಸತಿ ಮಾಡ್ಕೊಂಡು ತಿಂದರೆ ನೀವು ಒಂದ್ಸರಿ ಟ್ರೈ ಮಾಡ್ಬೋದು.
ಚೆನ್ನಾಗೇ ಇರುತ್ತೆ ರಾಗಿ ಇಡ್ಲಿ.
ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಈ ಥರ ಏನಾದರೂ ಹೊಸ ಹೊಸ ಎಕ್ಸ್ಪಿರಿಮೆಂಟ್ ಎಲ್ಲ ಮಾಡ್ತಾ ಇರ್ತೀನಿ. ರಾಗಿ ದೋಸೆನೂ ಮಾಡ್ತೀನಿ ಇದರಲ್ಲಿ. ಹಾಗೆ ಇವತ್ತು ರಾಗಿ ಇಡ್ಲಿ ಮಾಡೋಣ ಅಂದ್ಬಿಟ್ಟು ರಾಗಿ ಇಡ್ಲಿನೂ ಮಾಡಿದೆ. ಚೆನ್ನಾಗೇ ಬಂದಿತ್ತು ಟೇಸ್ಟು. ಗೈಸ್, ಇವಾಗ ನೋಡಿ ಎಲ್ಲ ಇಡ್ಲಿಗಳನ್ನ ತೆಗೆದ್ಬಿಟ್ಟು ಈ ಥರ ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇನ್ನೂ ಒಂದು ಪಾತ್ರೆ ಇದು ಮಾಡೋವಷ್ಟು ಹಿಟ್ಟಿದೆ, ಇಡ್ಲಿ ಬ್ಯಾಟರ್ ಇದೆ, ಅದನ್ನು ಮಾಡಬೇಕು. ನಾನು ಫಸ್ಟು ಎಲ್ಲ ತಟ್ಟೆಗಳಿಗೂ ಎಣ್ಣೆ ಹಚ್ಬಿಟ್ಟೇನೆ ನಾನು ನೆಕ್ಸ್ಟು ಇಡ್ಲಿ ಹಾಕೋದು. ನಾನು ಕವರು ಬಟ್ಟೆ ಈ ಥರ ಏನು ಯೂಸ್ ಮಾಡಲ್ಲ. ಯೂಸ್ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಬಟ್ ನಾನು ಸಡನ್ಲಿ ಪ್ಲ್ಯಾನ್ ಮಾಡಿಬಿಡ್ತೀನಿ ಅಲ್ವಾ ಇಡ್ಲಿ ಮಾಡಬೇಕು ಅಂತ, ಹಾಗಾಗಿ ಅದನ್ನೆಲ್ಲ ರೆಡಿ ಇಟ್ಕೊಂಡಿರಲ್ಲ. ಇವಾಗ ನೀವೇ ನೋಡ್ತಾ ಇದ್ದೀರಾ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಗೈಸ್, ನಾನಿದು ರಾಗಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಏನು ಸ್ಪೆಷಲಾಗಿ ಏನೂ ಯೂಸ್ ಮಾಡಿಲ್ಲ. ಇದು ಎರಡು ಬಟ್ಲುನಷ್ಟು ನಾನು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲುನಷ್ಟು ಸೂಜಿ ರವೆ, ಅಂದರೆ ಚಿರೋಟಿ ರವೆ ಅಂತಲೂ ಕರೀತಾರೆ. ಚಿಕ್ಕದಾಗಿರುತ್ತಲ್ಲ ರವೆ, ಸೂಜಿ ರವೆ, ಚಿಕ್ಕ ರವೆ, ಇಲ್ಲ ಚಿರೋಟಿ ರವೆ ಅಂತಲೂ ಕರೀತಾರೆ ಅದಕ್ಕೆ. ಅದನ್ನು ಹಾಕಿದ್ದೀನಿ. ಒಂದು ಬೌಲ್ ಸೂಜಿ ರವೆ, 2 ಬೌಲು ರಾಗಿ ಹಿಟ್ಟು. ಇದನ್ನು ಹಾಕಿಬಿಟ್ಟು ಇದಕ್ಕೆ ಒಂದು ಬೌಲ್ನಷ್ಟು ಮೊಸರನ್ನ ಆ್ಯಡ್ ಮಾಡಿದ್ದೀನಿ. ಮೊಸರು ಹಾಕೋದೇನಕ್ಕೆ ಅಂದರೆ ಸ್ವಲ್ಪ ಹುಳಿ ಬರಲಿ, ಹಾಗೆ ಅದು ಸ್ಮೂತ್ ಆಗಲಿ ಅನ್ನೋ ಕಾರಣಕ್ಕೆ ಮೊಸರನ್ನ ಆ್ಯಡ್ ಮಾಡ್ಕೊಳ್ತೀವಿ. ಹಾಗೆ ಇದಕ್ಕೆ ಸ್ವಲ್ಪ ಸೋಡಾ, ಉಪ್ಪುನ ಹಾಕಿದರೆ ಆಯಿತು, ರಾಗಿ ಇಡ್ಲಿ ಮಾಡೋವಂಥ ಹಿಟ್ಟು ಬ್ಯಾಟರ್ ರೆಡಿ ಆಗುತ್ತೆ. ಅದನ್ನು ನಾವು ಹಾಫ್ ಆನ್ ಅವರ್ ಆದರೂ ಹಾಗೆ ಬಿಡಬೇಕು. ಇಲ್ಲ ನಮಗೆ ಟೈಮ್ ಇಲ್ಲಪ್ಪ, ನಾನು ಇವಾಗಲೇ ಮಾಡ್ಕೊಂಡು ತಿನ್ನಬೇಕು ಅಂದರೆ ಹಾಫ್ ಆನ್ ಅವರು ಆ ಥರ ಏನು ಇಡೋದೇನು ಬೇಡ. ಹಾಗೆ ಜಸ್ಟ್ ಈ ಥರ ಕಲಿಸ್ಬಿಟ್ಟು ದಿಢೀರಾಗೆ ನಾವು ರಾಗಿ ಇಡ್ಲಿನ ಮಾಡ್ಕೋಬೋದು. ರಾಗಿ ದೋಸೆ, ಗೋಧಿ ದೋಸೆ ಹೇಗೆ ಮಾಡ್ತೀವಲ್ವ ದಿಢೀರಂತ ಆ ರೀತಿಯೇ ಮಾಡ್ಕೊಳ್ಬೋದು. ಇವಾಗ ನಾನು ಇಡ್ಲಿ ಪಾತ್ರೆಗೆ ಮತ್ತೆ ಒಂದು ಲೋಟ ನೀರು ಹಾಕಿಟ್ಟಿದ್ದೆ, ಅದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಚೆನ್ನಾಗಿ ಕುದೀತಾ ಇರುವಂಥ ಇಡ್ಲಿ ಪಾತ್ರೆಗೆ ಇದನ್ನು ಹಿಟ್ಟೆಲ್ಲ ಹಾಕಿಬಿಟ್ಟು ಇವಾಗ ಇಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡಿಟ್ರೆ ಆಯಿತು, ಅದು ವಿಷಲ್ ಬರುತ್ತೆ. ಸೊ ವಿಷಲ್ ಬಂದಮೇಲೆ ಅದನ್ನ ಓಪನ್ ಮಾಡೋದಷ್ಟೇ. ಇವಾಗ ಎಣ್ಣೆನೂ ಚೆನ್ನಾಗಿ ಕಾಯ್ತಾ ಇದೆ, ಕಾಯಲಿ. ಇವಾಗ ನೋಡಿ ಗೈಸ್, ಇವಾಗ ರಾಗಿ ಇಡ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇವಾಗ ನೋಡಿ, ನಾನು ಉದ್ದಿನ ವಡ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆನೂ ಚೆನ್ನಾಗಿ ಕಾದಿದೆ. ಇವಾಗ ಅದಕ್ಕಿಂತ ಮೊದಲು ಶೇಪ್ ಬರಲ್ಲಪ್ಪ ನಮ್ಮದು ಉದ್ದಿನ ವಡ ಶೇಪು ಅನ್ನೋರು ಈ ಟ್ರಿಕ್ಸ್ನ ಯೂಸ್ ಮಾಡಿ ನೋಡಿ. ನಾನು ಇವಾಗ ಒಂದು ಬೌಲ್ ತೊಗೊಂಡ್ಬಿಟ್ಟು ನಾನು ಈ ಥರ ಒಂದು ಬಟ್ಲಿಗೆ ಕವರ್ನ ಹಾಕ್ತಾಯಿದ್ದೀನಿ. ಪ್ಲಾಸ್ಟಿಕ್ ಕವರು, ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಳ್ಬೇಕು. ಇದಕ್ಕೆ ಈ ಥರ ಉಲ್ಟಾ ಮಾಡಿಬಿಟ್ಟು ಹಿಂಗೆ ಫುಲ್ ಎಕ್ಸ್ಟ್ರಾ ಇರೋಂಥ ಕವರ್ಗೆ ನಾನು ರಬ್ಬರ್ ಬ್ಯಾಂಡ್ ಹಾಕ್ತಾಯಿದ್ದೀನಿ. ರಬ್ಬರ್ ಬ್ಯಾಂಡ್ ಆದರೂ ಹಾಕ್ಬೋದು, ಮತ್ತು ಡಿಸ್ಕೋ ರಬ್ಬರ್ಸ್ ಅಂತ ಎಲ್ಲ ಬರುತ್ತಲ್ಲ ಅದನ್ನೆಲ್ಲ ಹಾಕ್ಬೋದು.
ಪ್ಲಾಸ್ಟಿಕ್ ರಬ್ಬರ್ಸ್ ಎಲ್ಲ ಬರುತ್ತೆ ಅಲ್ವಾ, ಅದೆಲ್ಲ ಹಾಕ್ಬೋದು. ನಾನು ಅದು ಯಾವುದು ಸಿಗಲಿಲ್ಲ ಇವಾಗ ಸಡನ್ಲಿ ಕೈಗೆ. ನಾನು ಅದಕ್ಕೆ ರಬ್ಬರ್ ಬ್ಯಾಂಡು, ಜಡೆಗೆ ಹಾಕ್ಕೊಳೋ ರಬ್ಬರ್ ಬ್ಯಾಂಡನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೆಳಗಡೆ ಈ ಥರ ಎಕ್ಸ್ಟ್ರಾ ಇರೋಂಥ ಕವರ್ಗೆ ನಾವು ಜುಟ್ಟು ಹೆಂಗೆ ಹಾಕ್ಕೋತೀವಲ್ವ, ಜುಟ್ಟಿಗೆ ಹೆಂಗೆ ಹಾಕ್ತೀವಲ್ವ, ಆ ರೀತಿ ಕೆಳಗಡೆ ಈ ರೀತಿ ಹಾಕಬೇಕು. ಅದು ಹಾಕಿದ ಮೇಲೆ ಅದು ಹಿಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗುತ್ತೆ. ಆಮೇಲೆ ಈ ಥರ ನಾನು ಒಂದು ಬೌಲಿಗೆ ಕವರ್ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಡ್ಲಿ ರೆಡಿ ಆಗಿದೆ. ಇವಾಗ ಉದ್ದಿನ ವಡಾನ ಮಾಡ್ಕೊಂಬಿಡೋಣ. ಗೈಸ್ ನೋಡಿ, ಈ ಟ್ರಿಕ್ಸ್ನ ನೀವು ಕೂಡ ಯೂಸ್ ಮಾಡಿದರೆ ಶೇಪ್ ಬರಲ್ಲ ಅನ್ನೋರು ಕೂಡ, ಬಿಗಿನರ್ಸ್ ಆದರೂ ಆಗಲಿ, ಅಯ್ಯೋ ನನಗೆ ಉದ್ದಿನ ವಡ ಮಾಡೋಕ್ಕೆ ಬರೋದಿಲ್ವಲ್ಲ, ಹೋಟೆಲ್ ಸ್ಟೈಲ್ ಥರ ಯಾವ ಥರ ಮಾಡೋದು, ಎಲ್ಲರೂ ಹೆಂಗೆ ಮಾಡ್ತಾರೆ ಅಂತ ಫೀಲ್ ಆಗೋದಕ್ಕಿಂತ ಈ ಥರ ಚಿಕ್ಕ ಚಿಕ್ಕದಾಗಿರೋ ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ನಾವು ವಡ ಮಾಡಿದರೆ ತುಂಬಾ ಚೆನ್ನಾಗೂ ಇರುತ್ತೆ, ಶೇಪು ಚೆನ್ನಾಗಿ ಬರುತ್ತೆ, ಚಿಕ್ಕ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹೋಟೆಲಲ್ಲಿ ಉದ್ದಿನ ವಡ ಹೇಗೆ ಇಷ್ಟಪಟ್ಟು ತಿಂತಾರೆ ಅಲ್ವಾ ಚಿಕ್ಕ ಮಕ್ಕಳು, ಆ ರೀತಿ ಮನೇಲಿ ಕೂಡ ಇಷ್ಟಪಟ್ಬಿಟ್ಟು ಉದ್ದಿನ ವಡಾನ ತಿಂತಾರೆ. ಗೈಸ್ ನೋಡಿ, ಇವಾಗ ಆ ಬೌಲ್ ಮೇಲೆ ನಾನು ಈ ಥರ ಎಣ್ಣೆ ಸವರ್ಬಿಟ್ಟು, ಎಣ್ಣೆ ಸವರಿ ಈ ರೀತಿ ಒಂದು ಸ್ವಲ್ಪ ಹಿಟ್ಟನ್ನ ಹಾಕಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿಬಿಟ್ಟು ಹಿಂಗೆ ಹಾಕ್ತಾಯಿದ್ದೀನಿ. ಉದ್ದಿನೊಳಗೆ ಹೋಲ್ ಇರುತ್ತೆ ತಾನೇ ಮಧ್ಯ, ಅದೇ ರೀತಿ ನಾನು ಕೂಡ ಈ ಥರ ಹೋಲ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಗೈಸ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಅದು ಶೇಪು ಬರಲ್ಲ ಅಂತ ನೀವು ಅಂದ್ಕೊಳ್ತೀರಾ. ಇವಾಗ ಈ ರೀತಿ ಮಾಡಿಬಿಟ್ಟು ಎಣ್ಣೆಲಿ ಬಿಡಿ, ಅದು ಪ್ಲಾಸ್ಟಿಕ್ ಕವರ್ ಅಲ್ವಾ, ಹಾಗೆ ಬೀಳುತ್ತೆ, ಎಣ್ಣೆ ಒಳಗೆ ಬೀಳುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಅದು ಶೇಪು ಚೆನ್ನಾಗೇ ಬರುತ್ತೆ. ನೀವು ಆದಷ್ಟು ಸ್ವಲ್ಪ ಆ ಬಟ್ಲು ಇರೋಷ್ಟು ಸೈಜಲ್ಲಿ ಕಡಿಮೆ ಪ್ರಮಾಣದಲ್ಲಿ ಹಿಟ್ಟನ್ನ ಹಾಕ್ಕೊಳ್ಳಿ. ಏನಕ್ಕೆ ಅಂದರೆ ಬಟ್ಲು ಎಷ್ಟು ಇರುತ್ತೋ ಶೇಪ್ ಅಷ್ಟೇ ಬರೋದು ಅದು. ಇಷ್ಟು ಹಿಟ್ಟನ್ನ ಹಾಕಿಬಿಟ್ಟು ಮಧ್ಯದಲ್ಲಿ ಈ ಥರ ಹಿಂಗೆ ಹೋಲ್ ಮಾಡಿಬಿಟ್ಟು ಕಾದಿರೋ ಅಂಥ ಎಣ್ಣೆಗೆ ಈ ಥರ ಹಾಕಿ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಉದ್ದಿನ ವಡಾನ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾನು ಹತ್ರದಿಂದ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಕಾಣ್ತಾ ಇದೆ ಅಂತ. ಇವಾಗ ಯಾವ ರೀತಿ ಹಾಕೋದು ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ಇವಾಗ ಸದ್ಯಕ್ಕೆ. ನೆಕ್ಸ್ಟು ಸ್ವಲ್ಪ ಹತ್ರದಿಂದ ತೋರಿಸ್ತೀನಿ ಉದ್ದಿನ ವಡ ಯಾವ ರೀತಿ ಕಾಣ್ತಾ ಇದೆ ಅಂತ. ನಾನು ಇನ್ನೂ ಒಂದು ಟ್ರಿಕ್ಕು ಇತ್ತು, ಅದನ್ನು ಯೂಸ್ ಮಾಡ್ತಿದ್ದೆ. ಅದು ಟೀ ಸೋಸೋದು ಇದಿರುತ್ತೆ ಅಲ್ವಾ ಜಾಲರಿ, ಅದರಲ್ಲಿ ಸಹ ಮಾಡ್ತಾರೆ. ಆದರೆ ಅದು ಸ್ಟೀಲಿಂದೇ ಆಗಿರಬೇಕು. ಅದು ಇರಲಿಲ್ಲ ಅಂದ್ಬಿಟ್ಟು ನಾನು ಈ ಥರ ಟ್ರಿಕ್ಸ್ನ ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಗೈಸ್ ನೋಡಿ, ಇಲ್ಲಿ ಸೇಮ್ ಹೋಟೆಲಲ್ಲಿ ಯಾವ ರೀತಿ ಬಂದಿದೆ ಅಲ್ವಾ ಉದ್ದಿನ ವಡ, ಅದೇ ರೀತಿಯೇ ಬರುತ್ತೆ. ನಾವು ದೊಡ್ಡದು ಬೇಕಾದ್ರೆ ದೊಡ್ಡದು, ಚಿಕ್ಕದು ಬೇಕಾದರೆ ಚಿಕ್ಕದು ಮಾಡ್ಕೋಬೋದು ಶೇಪು. ನಾವು ಉದ್ದಿನ ಹಿಟ್ಟನ್ನ ನಾವು ರುಬ್ಕೊಳ್ಬೇಕಾದ್ರೆ ನೀರು ಹಾಕಲೇಬಾರ್ದು. ನೀರು ಹಾಕಿದರೆ ತೆಳುವಾಗ್ಬಿಡುತ್ತೆ ಹಿಟ್ಟು. ತೆಳುವಾಯಿತು ಅಂದರೆ ಶೇಪ್ ಬರಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಹಾಕಿಬಿಟ್ಟು ಉದ್ದಿನ ಹಿಟ್ಟನ್ನ ನುಣ್ಣಗೆ ರುಬ್ಕೊಳ್ಬೇಕು. ನಾನು ಒಂದು ಮಧ್ಯಾಹ್ನ ಅಷ್ಟೊತ್ತರಲ್ಲಿ ಉದ್ದಿನ ಬೇಳೆನ ನೆನೆ ಹಾಕಿದ್ದೆ, ಸಂಜೆಗೆ ರುಬ್ಕೊಂಡಿದ್ದೀನಿ. ಜಾಸ್ತಿ ನೀರೇನು ಆ್ಯಡ್ ಮಾಡಿಲ್ಲ, ಜಸ್ಟ್ ಬರೀ ಉದ್ದಿನ ಬೇಳೆ ಅಷ್ಟೇ ನೆನೆ ಹಾಕಿದ್ದೆ. ಉದ್ದಿನ ಬೇಳೆ ಅಷ್ಟನ್ನು ಮಾತ್ರ ನಾನು ರುಬ್ಕೊಂಡು ತರಕಾರಿ ಎಲ್ಲ ಆ್ಯಡ್ ಮಾಡಿಟ್ಟು ಇವಾಗ ಉದ್ದಿನ ವಡ ಮಾಡ್ತಾಯಿದ್ದೀನಿ. ಗೈಸ್ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿ. ಇವಾಗ ವಾವ್, ಸೂಪರಾಗಿ ಬಂದಿದೆ. ಟೇಸ್ಟೂ ಅಷ್ಟೇ ಚೆನ್ನಾಗಿ ಬಂದಿತ್ತು. ನೋಡೋಕ್ಕೂ ಉದ್ದಿನ ವಡ ಶೇಪೇ ಬಂದಿತ್ತು, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗೇ ಬಂದಿತ್ತು. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟೆ ತಿಂದರು. ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ, ಇದೇನು ಫಸ್ಟ್ ಟೈಮ್ ಅಲ್ಲ, ತುಂಬ ಸರಿ ಮಾಡಿದ್ದೀನಿ. ಆದರೆ ಇದು ಉದ್ದಿನ ವಡ ಶೇಪ್ ಬರೋದಕ್ಕೆ ಟ್ರಿಕ್ಸ್ ಮಾತ್ರ ಚೇಂಜ್ ಮಾಡ್ತಾ ಇರ್ತೀನಿ. ನನಗೆ ಯಾವುದು ಅನುಕೂಲ ಆಗುತ್ತೋ ಅದು ಮಾಡ್ತೀನಿ. ಒಂದೇ ಸತಿಗೆ ಎಲ್ಲನೂ ಇವಾಗ ಒಂದು ಸರಿ ಏನು ಟೀ ಸೋಸೋದು ಜಾಲರ ಇರೋದಿಲ್ಲ, ಆವಾಗ ಈ ಥರ ಬಟ್ಲಲ್ಲಿ ಮಾಡ್ಬೋದು. ಈಗ ಜಾಲರಿ ಇತ್ತು ಸ್ಟೀಲ್ದು ಅಂದರೆ ಅದರಲ್ಲಿ ಮಾಡ್ಬೋದು. ಇಲ್ಲ ಈ ಥರ ಬಟ್ಲು ಇಲ್ಲ ಅಂದರೆ ಈ ಥರ ಚಿಕ್ಕದು ಮುಚ್ಚಳ ಬರುತ್ತೆ ಬಾಕ್ಸಿಗೆ ಮುಚ್ಚೋದು, ಅದ್ರ ಮೇಲೆ ಸಹ ಇಟ್ಬಿಟ್ಟು ಈ ಥರ ಕವರ್ ಕಟ್ಬಿಟ್ಟು ಸಹ ಮಾಡ್ಬೋದು. ಗೈಸ್ ನೋಡಿ, ನಾನು ಈ ಥರ ಮಾಡಿದೆ. ಇದು ತುಂಬಾ ಚೆನ್ನಾಗೂ ಬಂದಿತ್ತು ಟೇಸ್ಟು, ಶೇಪ್ ಕೂಡ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಾರಿ ಟ್ರೈ ಮಾಡಿ ಮನೆಯಲ್ಲಿ. ಗೈಸ್, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋಸ್ ಏನಾದರೂ ನೋಡ್ತಾ ಇದ್ದರೆ, ನನ್ನ ಬ್ಲಾಗ್ಸ್ನ ನೋಡ್ತಾ ಇದ್ದರೆ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಬ್ಲಾಗ್ಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಈ ಬ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ, ನಿಮಗೆ ಏನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ, ಇಲ್ಲ ಏನಾದರೂ ಟ್ರಿಕ್ಸ್ ನಿಮಗೆ ಯೂಸ್ ಆಯಿತು ಅನಿಸಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಗೈಸ್, ನಿಮಗೆಲ್ಲರಿಗೂ ಈ ರಾಗಿ ಇಡ್ಲಿ ಹಾಗೆ ಉದ್ದಿನವಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮತ್ತೆ ನಾನು ನೆಕ್ಸ್ಟು ಬ್ಲಾಗಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಹಾಗೆ ಈ ಬ್ಲಾಗ್ ನಿಮಗೆ ಸ್ವಲ್ಪ ನೋಡೋದಕ್ಕೆ ಲೆಂತಿ ಆಯಿತು ಅನಿಸುತ್ತೆ, ಬಟ್ ಮೂರು ಏನೋ ಐಟಮ್ಸ್ ಮಾಡಿದ್ದೆ ಅಲ್ವಾ, ರಾಗಿ ಇಡ್ಲಿ ಮತ್ತು ಏನು ಕಾಯಿ ಚಟ್ನಿ ಮತ್ತು ಉದ್ದಿನವಡ, ಇದು ಮೂರು ಐಟಮ್ಸ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಜಾಸ್ತಿನೇ ಟೈಮ್ ಹಿಡೀತು, ಅದಕ್ಕೆ ಸ್ವಲ್ಪ ಲಾಂಗ್ ಆಗಿದೆ ಅಷ್ಟೇ ಬ್ಲಾಗು. ಗೈಸ್, ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thanks for watching, thank you so much.